This around two and half. Yeah, two and half, right?
ಹಾಂ, ಟು ಅಂಡ್. ನಂಗೆ ಇದು ಎಮರ್ಜೆನ್ಸಿಗೆ ಬೇಕಾಗ್ತದಕ್ಕೆ.
ಮಹಾಪ್ರಭುಗಳೇ, ನೀವೇ ನಿಲ್ಲಿ.
ನೋಡಿ ಭಯ ಕನ್ನಡ ಆತ ಲವ್ you bye. ಇವತ್ತೆಂತ ಹೊಸ ಲಾಗ್ ಸ್ಟಾರ್ಟ್ ಮಾಡಿ ಬೆಂಗಳೂರಿಗೆ ಬಂದ್ರ ಮೇಲೆ ಬೆಂಗಳೂರಿಗೆ ಬಂದ ಮೇಲೆ ಫಸ್ಟ್ ಟೈಮ್ ಮೊನ್ನೆಲ್ಲ ಊರಂಗೆಲ್ಲ ಮಾಡ್ತಿದ್ದೆ. ಆ, ಇವತ್ತು ಎಂತಂದ್ರೆ ಫೋರಮ್ ಮನೆಗೆ ಹೋಯ್ದಿತ್ತು. ನಾನು ಅವರಿಬ್ಬರು ಬಂದಿದ್ದೀರಾ, ನಾನು ಫೋರಮ್ ಮನೆಗೆ ಅವ್ರನ್ನ ಎಂತ ಮೀಟ್ ಅದಲ್ಲ.
ಬೋಳಿ ಮಗ ಅವ ಗಣಂಗೆ ಕಡಿದ, ನಂಗೆ ಮಷೇರಿ ಕೊಟ್ಟಿದ್ದ ಕಡೆ.
ಗಣಂಗೆ ಅಂತ ಇಲ್ಲ ಅಣ್ಣ, ಇದು ಇದು ತಗೊಂಡದ್ದು.
ನೀವೇ ಹೇಳಿ, comment
D ಮಾಡಿ ಡಿ ಮಾಡಿ ಸಸ್ತಾ ಮಾಲ್, ಬಡವ್ರ ಮಕ್ಕಳಿದ್ದು. ಎಷ್ಟು ಎಷ್ಟು ಒಂದು ನೂರು ರೂಪಾಯಿ ಕೊಟ್ಟಿದ್ದು ಅಷ್ಟೇ. ಇದು ಹಂಗೆ ಒಂದಲ್ಲ, ಇದು
ಇದು ಗಣಿ ಮಷೇರಿ ಗಣಗಿತ್ತು ಒಳ್ಳೆ.
ಮಷೀನ್ ಕೊಟ್ಟು.
ಅದು ಇಲ್ಲ, ಫೋರಮ್ ಮಾಲ್ ಹೆಂಗೋಯ್ತು? ಫೋರಮ್ ಮಾಲ್ ಈ
ಫೋರಮ್ ಅಲ್ಲ ಎಂತೆಂತ ಬೈ ಮಾಡ್ತ ನಾವು, ಎಷ್ಟು ಬೈ ಮಾಡ್ತ?
ಅಲ್ಲಿ yeah, this one from Zara, it's cost around three point five, I think. Yeah, after that, this is from H and M. This is Naruto collection. Yeah, this around two and half. Yeah, two and half, right?
ಹಾಂ, two and.
Yeah. After this, yeah, this is also from H and M. This cost around one K. Little bit oversized, but yeah, it looks good.
ಅಷ್ಟೇ ತಗೊಂಡದ? ಇನ್ನೊಂದು ತಗೊಂಡು ಏನು ತಗೊಂಡಿದ್ದಲ್ಲ ಚಡ್ಡಿ?
Uh, Chaddi is inside. Yes.
ಇನ್ನೊಂದು ಮಗ ಶೂಟಿಗೋಸ್ಕರ ಇಲ್ಲಂದೆಲ್ಲ ಮಾಡಿ ರೂಮ್ ಒಳಗೆ ರೂಮ್ ಒಳಗ ಎಲ್ಲ ಆಚೆಗಿದ್ದೆಲ್ಲ ಈಚೆ ತಂದು ಹಾಕಿದೆಲ್ಲ ಎಲ್ಲ ತೆಗ್ದು ಈಚೆಗೆ ಹಾಕಿ ಫೈನಲಿ ಒಂದು ಶೂಟ್ ಮಾಡ್ದ. ಡಾನ್ಸ್ ಮಾಡ್ದ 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 ಮಾಡ್ದ. ಪ್ರಾಕ್ಟೀಸ್ ಮಾಡೋಕೆ ಒಂದು ಅರ್ಧ ಗಂಟೆ ತಗೊಂಡ ಅಲ್ದೇನ ರಂಜು?
Password ಎಂತ?
ಡಾನ್ಸ್ ಮಾಡೋದು ಈಗ ಪ್ರಾಕ್ಟೀಸ್.
ಪಾಸ್ವರ್ಡ್ ಎಂತ?
ಹಾಂ.
ಪಾಸ್ವರ್ಡ್.
ಹಾಂ.
ಪಾಸ್ವರ್ಡ್ ಎಂತದ?
ಯಾರು ಯಾರ ಕಡೆ ಕಾಲ್ ಮಾಡ್ತಾರೆ ಅಷ್ಟೊಂದ? ನಾನು ನಿಮ್ಗಾರ ಕಾಲ್ ಮಾಡೋರು ಇದ್ರೆ, ನಮ್ಗೆ ಯಾರು ಕಾಲ್ ಮಾಡೋರು ಇಲ್ಲ. ನೀನು ಕಡೆಗೆ ಎಷ್ಟೇ?
ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಣ್ಣುಗಳ ಕಾಂತಿಗಳಿಂದಲೇ ತಾನೇ ಊರೆಲ್ಲ ಹೂಬೆಳಕು. ಎಲ್ಲೊಂದು
ಇದೆಲ್ಲ ಹಾಕ್ತಾನ, ಇದೆಲ್ಲ ಬೇಕದು. ಯಾರು
ಇಲ್ಲದ ಒಗಟು ಒಗಟು ನಿನ್ನಂದ ನಿನ್ನಂದವೇ ಚಿನ್ನದ ಚೆಲುವೆ ನಿಲುವೆ.
ನೇಮ್ ಎಂತ ಲೈಕ್ ಆಧಾರಕ್ಕೆ ರಂಜಿತ್ ಪೂಜಾರಿ ಅಂತ ಮಾಡೋಕೆಂತ ಕೆಲಸ ಇಲ್ಲ, ಬೇರೆಯವ್ರು ವಾಟ್ಸಪ್ ಚೆಕ್ ಮಾಡ್ತಿದ್ದ. ಹ್ಮ್ ಅಣ್ಣವ್ರೇನೋ ಮಾಡ್ತಿದ್ರು. ಮಹಾಪ್ರಭುಗಳೇ ನೀವೇನಿಲ್ಲಿ?
ಮಹಾಪ್ರಭುಗಳೇ ನೀವೇನಿಲ್ಲಿ ನೋಡಿ, ಇವಾಗ ಕಬಾಬ್ ಮಾಡುವಂಥ ವಿಧಾನ ಹೇಳ್ತೀನಿ ನೋಡಿ. ಕಬಾಬ್ ಮಾಡೋ ವಿಧಾನ ಅಂದರೆ ಏನು ಗೊತ್ತಾ? ಫಸ್ಟ್ ನೀವು ಕಬಾಬ್ ಮಾಡುವಾಗ ಕೋಳಿ ತಗೊಳ್ಬೇಕು.
ಕೋಳಿ ತಗೊಂಡೆ ಮತ್ತೆಂತ ನೀನ್ ಬಜ್ಜೆ ತಗೊಂಡ ಬರ್ಸಿ ಎಲ್ಲಿ ಶುರು ಆತ್ ಹಂಗ್ ಮಾಡ್ರೆ.
ಎಂತ ಇಲ್ಲ, ಕಬಾಬ್ ಎಂತ ಇಲ್ಲ ಅಂತ ಹೇಳು, ಎಂತಿಲ್ಲ ಕಬಾಬು ಒಂದು ಅರ್ಧ ಕೆ ಜಿ ಕೋಳಿ ತಗೊಬಂದೆ. ಅದಕ್ಕೆ ರೆಡಿಮೇಡ್ ಮಸಾಲೆ ಸಿಕ್ಕತ್ತೆ, ಅದು ಹಾಕಿದೆ. ಮತ್ತು ಮತ್ತೆಂತ ಎಕ್ಸ್ಟ್ರಾ ಎಂತ ಹಾಕಂದು ಹೇಳಿದ್ರೆ ಇದು ಎಂತ ಈಗಂತ ಮಾರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಹಾಕ.
ಹ್ಮ್
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ ಅಂದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಟೇಸ್ಟ್ ಬರ್ತಿಲ್ಲ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ.
ವಾ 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 ವಾ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ರಂಜಿತ್ ಅವರೇ?
ನಮ್ದೇನಿಲ್ಲ, ನೀವು ನಮ್ ಬಿಟ್ಟು ಆಚೆ ಬಾರದೆ ಒಳ್ಳೇದು ನಮ್ಗೆ.
ರನ್ನಿದವ್ರು ಏನು ವೀಡಿಯೋ ಎಂತ ಮಾಡಿದ್ರಿಡ ಇದೀಗ ಎಂತ ಗೊತ್ತಾ, ನಾನೀಗ ನಾರ್ಮಲ್ ಹೇಳ್ತೆ. ಒಂದು ಲೋಟ ಅಕ್ಕಿ ತಗೊಂಡು ಅದಕ್ಕೆ ಎರಡು ಲೋಟ ನೀರು ಹಾಕು, ಎಲ್ಲರೂ ತಿಳ್ಕೊಳ್ಳಿ ಅಷ್ಟೇ.
ನಮ್ಗೆ ಗೊತ್ತಿರಲ್ಲ ಕಣ್, ದೇವ್ರಣೆ ಗೊತ್ತಿರಲ್ಲ, ನೀ ಹೇಳ್ರ ಮೇಲೆ ಗೊತ್ತದು.
ಈಗ ನಾನು ಐದು ಲೋಟ ಅಕ್ಕಿ ತಗೊಂತಿದ್ದೆ, ಸೊ ಅದಕ್ಕೆ ಟೆನ್ ಲೋಟ ನೀರು ಹಾಕು. ಇವನು ಬಂದ ಕಾಜರಳ್ಳಿ, ಕಾಜರಳ್ಳಿ ಫೇಮಸ್ಸು ಕುಕ್ ಅದನ್ನ ಬ್ಯಾಕ್ಗ್ರೌಂಡ್ ಹೇಳಿ ನಿಮ್ಮದು.
ಎಸ್ ಎಸ್ ಹಾ
ಕುಕ್ ಬ್ಯಾಕ್ಗ್ರೌಂಡ್ ಎಲ್ಲಿಂದ ಲೈಕ್
ಸೊ ಮೂಲತಃ ನಮ್ದು ಪರಂಪರೆಯಲ್ಲಿ ಎಲ್ಲರೂ ಅಡುಗೆನೆ ಮಾಡ್ಕೊಂಡು ಬಂದಿದ್ದಾರೆ.
ಜಾಸ್ತಿ ಮಾಡಿದೆ. ಇವನು ಮನು ಅಂತ, ಇವನು ಫೇಮಸ್ ಕುಕ್. ಇದು ಕಾರ್ತಿಕ್.
ಚಾನಲ್ ಎಲ್ಲ ಬಿದ್ದ ಅಂತ ಹೇಳಿದೆ. ಆ ಸಾಂಗ್ ಇದು ಮಾಡ್ರ ನೀನು ಅಲ್ಲಿ ಸಾಂಗ್ ಹಾಕೊಂಡಿದ್ದು.
ಎಂತಕ್ಕೆ ಎಂತಕ್ಕೆ
ಏ ಕಾಪಿ
ಹಾ, ಕಾಪಿ ರೈಟ್ ಬಂತು.
ಆಪರೇಟ್ ಬತ್ಲ ಬತ್ಲ
ಬರ್ತೀಯಾ?
ವಾ ಬತ್ತಿಲ್ಲ ಅಂತ ಬತ್ತಲ್ಲ, ಯೂಟ್ಯೂಬ್ ಅಲ್ಲಿ ಬಂದೇ ಬರ್.
ಅಣ್ಣ ಅಣ್ಣ ದೊಡ್ಡ ಯೂಟ್ಯೂಬರ್ ಅಣ್ಣ. ಫುಲ್ಲು ಕಿತ್ತಿಟ್ಕೋ, ಕರೆಕ್ಟ್ ಮಾಡಿಟ್ಕೋ. You have to hold like this, okay?
Okay.
First boil ಇಲ್ಲಿ ನೀ ಹೆಂಗೆ ಅಷ್ಟು ಬ್ರೋ ಸ ನೋಡಿ ಗೈಸ್, ಇವನಿಗೇನು ನಾಲೆಜ್ ಇಲ್ಲ, ಸುಮ್ಮನೆ ಅರ್ಧಂಬರ್ಧ ಬೇ
ಏ ಮುಚ್ಚ ಬಾಯಿ, ಎಷ್ಟೋ ಮಾತಾಡ್ತೀಯಾ, ಬಿಸಿ ಎಣ್ಣೆ ಅಂತ ಮೈ ಮೇಲೆ ಇರ್ತೀನಿ ನೋಡಿ ಇವಾಗ.
ನೋಡಿ. ಬಾಯ್ಲ್ ಆಗೋಕ್ಕಿಂತ ಮುಂಚೆ ಪೀಸ್ನ ಆ ಕಡೆ ಈ ಕಡೆ ಅಲ್ಲಾಡ್ಸ್ ಅಲ್ಕಣ.
ಅದು ಅದೇ ಬಿಡು ಬಿಡು ಬಿಡು, ಎಣ್ಣೆ ಬಿಡು, ಎಣ್ಣೆ ಬಿಡು.
ಮತ್ತೆಲ್ಲ
ನಾಲೆಜ್ ಇಲ್ಲ ಅವನಿಗೆ, ಏನು ನಾಲೆಜ್ ಇಲ್ಲ.
ಸರಿಯಪ್ಪ, ಸರಿ, ನೀವೇ ದೊಡ್ಡವ್ರು, ನಿಮ್ದೇ ದೊಡ್ಡದು ಬಿಡಿ.
ನೋಡಿ ಅಣ್ಣ, ನಮ್ಮ ಅಣ್ಣ ಇವಾಗ
ಏಯ್ ಮುಚ್ಚೋ ಬಾಯಿ, ಎಷ್ಟೋ ಮಾತಾಡ್ತೀಯಾ.
ಒಂದು
ಬಡವ್ರ ಮನೆ ಏಯ್ ಏಯ್ ಬಡವ್ರ ಮನೆ ಫ್ರಿಜ್ ಇಪ್ಪುದಿಲ್ಲ.
ಬಡವರ ಮನೆಯಲ್ಲಿ ಲಿಂಬು ಹಣ್ಣು ಮಾತ್ರ ಇರ್ಬೋದು.
ಎಂತ ಗೊತ್ತಾ, ಎಕ್ಸ್ಪೆಷಲ್ ಹೇಳ್ತೆ, ಆ ಸ್ಪ್ರೈಟ್ ತಂದು ಸುಮಾರು ಎರಡು ತಿಂಗಳಾಯ್ತು. ಆರು ನಮ್ಮ ಸಂಬಂಧ ಕುಡಿತಿದ್ದ, ಮತ್ತೆ ಮನು ಕುಡ್ದ, ನೀ ಕುಡ್ದ್ಯಾ?
ಇವನು ಕುಡ್ದ. ಹ್ಮ್
ನಿಮಗೆ ತುಂಬ ಧನ್ಯವಾದ, ಯಾಕಂದ್ರೆ ಖಾಲಿ ಮಾಡ್ತಿದ್ದೀರ ಅದನ್ನ. ಏನಂತ Ranju?
We will
ಮಚ್ಚ ಇದು
B will what will
we will ಏ ಏ
ಎಂತ ಒಂದು ಎಂತ ಒಂದು
ಏ ಇದು ಯಾರಿಗೂ ಗೊತ್ತಿಲ್ಲ ಮಗ, ಇದು ಇಂಥದ್ದು ಟ್ಯಾಲೆಂಟ್ ಯಾರಿಗೂ ಇರಲ್ಲ ಅದು.
Talent, brilliant, student.
Talent
ಅದಕ್ಕೆ ಹಾಡ್ತೀಯಲ್ಲ.
ಇದು ನಿನ್ನ ಕಂಟೆಂಟು. ಯಾವ್ದು ಮಾರ್ರೆ?
ಆಕ್ಸಿ ಆಕ್ಸಿ.
ಇವನು ನಮ್ಮ ಹೆಗ್ಗುಂಜೆ ಮೈರ್ಕಮ್ಮಿ ಶಾಲೆಯಲ್ಲಿ ವಾರ್ಷಿಕೋತ್ಸವಕ್ಕೆ ಹಿಂಗೆ ಡಾನ್ಸ್ ಮಾಡ್ತಿದ್ದ. ಐದನೇ ಕ್ಲಾಸಿಗೆ ಬಂದಿದ್ದಾರ.
ಜಾಲಿ ಎಲ್ಲ ಜಾಲಿ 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 ಎಲ್ಲ ಜಾಲಿ.
ಎಂತಂದ್ರೆ ಕಬಾಬು, ಸೊಪ್ಸಾರು, ರೈಸ್ ಮಾಡಿ ಊಟ ಮಾಡಿದ್ರೆ ಮೊಸರಿಗೆ ಫ್ರಿಜ್ ಒಳಗೆ
ಮಲ್ಕೊಂಡು ಹೋದಾರ ದೇಹ ಅನ್ಕೊಂಡು ಅನ್ಕೊಂಡು ಹೋದಾರ.
ಕಣ ಎಂತಂತ ಎಂತಂತ ಗೊತ್ತಿಲ್ಲ, ಸುಮ್ಮನೆ ಕೈ ಅಲ್ಲಾಡ್ಸ್ಕೊತಿರ್ತಿದ್ದ ಅವನಿಗೆ.
ಮೂರು ಗಂಟೆ ಹೊತ್ತು ಮಲ್ಕೊಂಡಿದ್ದೆ ನಮ್ಮ
ಎಂತಂದ ಅವನಿಗೆಂತ ಗೊತ್ತಿಲ್ಲ.
ಮನೆ ತೋರ್ಸು, ಮನೆ ಒಳಗ್ ಜಗಳ.
ಮನೆಯಲ್ಲ ಬೇಡ, ಮನೆ ಒಳಗೆ ಜಗಳ ಆದಿತ್ತು, ಅದು ಅವ್ರ ಮ್ಯಾಟ್ರ್, ನಮ್ಗೆ ಅಂತ ಬೇಡ.
ಇಲ್ಲ, ಪರ್ಸನಲ್
ಬೇರೆಯವ್ರ ಮನೆ ವಿಷಯ ನಮ್ಗೆ ಯಾಕೆ?
ಪೊಲೀಸ್
ಇಲ್ಲ,
ಹೆದರಿಕೆ ಜೋರಿತ್ತು ಬೋಳಿ ಮಗನಿಗೆ.
ನಮ್ಮ ನಮ್ಮ ಮೊಬೈಲೇ ತೆಗಿಲ್ಲ ಫಸ್ಟ್ ಆಫ್ ಆಲ್.
ಹಾ
ಇಲ್ಲ, ಅವ್ನು ಪೊಲೀಸ್ ಅಂತ ಹೇಳ್ದ, ನಾ ಪೊಲೀಸ್ ಯಾರಿಗೆ
ಹೇಳ್ಬೇಕು ನೀವೆಲ್ಲ ಇದನ್ನ ಸತ್ಯ ಹೇಳ್ರಿ.
ಹೆದರ್ಕೊಂಡಿಲ್ಲ. ಯಾಕೆ ವಂಡರ್ ಅಂದ್ರೆ ಒಂದು ಸಿಟಿ ಏನಂತೆ ಮಗ,
ಹೊಡೀರಿ ಚಪ್ಪಾಳೆ. ಈ ಕಣ
ವಂಡರ್ ಫೇಮಸ್
ವಂಡರ್ ಅಂದ್ರೆ ಕದರ್.
ಅಂಬಾನಿ ಶೆಟ್ರ್ ಕಣ, ಅಂಬಾನಿ ಶೆಟ್ರ್,
ಅಂಬರೀಶ್ ಶೆಟ್ರ್
ಅಂಪರ ಶೆಟ್ರೆ.
ಅಂಬಾನಿ ಶೆಟ್ರ್.
ಯಾಕೆ ಹೋಗಿಲ್ಲ?
ಮೂವಿ ಮೂವಿ ನೋಡಕ್ಕೆ ಯಾರು?
ಯಾಕೆ ಹೋಗಿಲ್ಲ ನೀವು?
ನಾವು ಹೋಗಿಲ್ಲ, ನಾವು ಮನೆಗೆ
ಮನೆ ಹೋಗ್ತೀರಾ? ಎಲ್ಲಿ ಎಲ್ಲಿಂದ ಬಂದಿರೋದು?
ಇಲ್ಲೇ ಇರೋದು.
ಅಲ್ಲ, ಊರ್ ಯಾವ್ದು?
ನೇಪಾಳ.
ನೇಪಾಳ. ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತೀರಾ?
ನಾವು ಇಲ್ಲೇ ಓದಿರೋದು.
ಇಲ್ಲೇ ಓದಿರೋದಾ?
ಏ ನನ್ ತೋರ್ಸಲ್ಲ, ನಾನು ಓದ್ಲೆ ಮಾರ್ರೆ, ಇಲ್ಲೇ ಓದಿದ್ ನಾನು.
ನೀ ಎಲ್ಲಿ ಓದಿ ನೀ
ಕೇಳ, ಇಲ್ಲೇ ಓದಿದ್ದೆ ಕೇಳ.
ಎಲ್ಲಿ ಓದೋದು?
ನಮ್ಮ ಮೈರ್ಕಮ್ಮಿ ಶಾಲೆ.
ಮೈರ್ಕಮಿಂಗ್ ಎಲ್ಲ
ನಮ್ದು ಮೈರ್ಕಮ್ಮಿ ಕುಂದಾಪುರ.
ಕುಂದಾಪುರ ಗೊತ್ತಾ? ಕುಂದಾಪುರ ಗೊತ್ತಾ? ಮೈರ್ಕಮ್ಮಿ ಗೊತ್ತಾ?
ಕುಂದಾಪುರ ಮಾಲೂಮೆ. ಕುಂದಾಪುರ ಗೊತ್ತಿಲ್ಲ.
ಏ ಕನ್ನಡ ಬರುತ್ತೆ ಅವನಿಗೆ, ಚೆನ್ನಾಗಿ ಮಾತಾಡ್ತಾನೆ ಅವನು.
ಏನ್ ದೊಡ್ಡ
ಭಯ ಕನ್ನಡ ಆತ ಏಕೆ? Love you bye.
Kannada ಬರ್ತಾನೆ ಹಿಂದೆ ಕೇಳ್ದ ನೀನ?
ಕನ್ನಡದ ಕೇಳ್ರವ್ರಿಗೆ ಬಾತಾ ಕಿರೀಟ ಜೋಯ್ ಅಂತ ತಗೊಂಡದ ಬುಕ್ಕ ಯಾರಿಗೆ ಕೊಡುಗೆ?
ಅದು ಗೇಮ್ ನಂಗೆ. ಇದು ತಿಂಡಿ, ಅದು ಗೇಮ್.
ಏ ಅದು ತಿಂಡಿಯಾ?
ಇದು ತಿಂಡಿ, ಇದು ಗೇಮ್.
ಮತ್ತೆ ಅದಕ್ಕೆ ಸ್ಪೂನ್ ಹಾಕಿರು.
ಅದು ಅಂಟದು
ಅದಕ್ಕೆ ಏಮ ಮಚ್ಚ
ಅದು ತಿಂಡಿ, ಇದು ಗೇಮ್.
ತಿಂಡಿಯಾ?
ಈಗ ಗೇಮ್ ನಂಗೆ ಹೇಳಿದಿ ಫಸ್ಟ್ ಹೇಳಿ, ಯಾರು ತಗೊಂಬಿಲ್ಲ ಹೊಡಿತಿ.
ನಿಂದ
ಇದು ಕಿಂಡರ್ ಜಾಯ್ ಜಾಯ್ ಇದು
ಜಾಯ್
ಎಂತ ಬತ್ತಲ್ಲ ಅಲ್ಲ ಒಂದು ಗುಡ ರಿಂಗ್ ಗುಡ
ನಮ್ಮ ಹೆಣ್ಣಿಗೆ ಹಾಕೋಕಾಯ್ತು,
ರಿಂಗ
ಹೆಣ್ಣಿಲ್ಲ ಅಲ್ಲ.
ವಾಪಸ್ ಕೇಳ್ರಿ ಕೇಳ
ಹುಡುಕಿ ಹಾಕೋತೀನಿ.
ಕಾರ್ಕಣ ಎರಡೆರಡು ರಿಂಗ ಮೂರ
ಕಿತ್ತೋದ್ ನನ್ನ ಮಕ್ಕಳ, ನಿಮ್ಗಳೆಲ್ಲ ಏನ್ ತಿಂತೀರಾ? ಅನ್ನ ತಿಂತೀರಾ, ಏಳು ತಿಂತೀರಾ ನೀವೆಲ್ಲರೂ?
ತಡಿ ತಡಿ, ನಾನು ರಿಂಗ್ ಮಾಡ್ತೀನಿ ತಡಿ. Hey guys, this is currently three thirty-nine and we are moving towards to where?
This is ಏಪರ್ ಬಾಗಿ. ಇವತ್ತು ಗಂಟೆ ಎಷ್ಟಾಯ್ತು? ಗಂಟೆ ಮೂರಾಯ್ತು. ಈಗ ಈ ಬಡ್ಡಿ ಮಗೆ ಬೆಳಿಗ್ಗೆ ಬೇಗ ಎಬ್ಸಿದ, ಯಾರು ಮನೆ ಕಂಕೆ ಬಿಡ್ಲ, ನಂದಿಲ್ ಸಿಗೋದಿತ್ತು.
ಹೋಯ್ಬತ್ತು.
ಹೋಯ್ ಬತ್ತು. ರಂಜು ಕಣ್ ತೊಳೆದು ತೊಳೆದು ಮನು ತೊಳೆದು ತೊಳೆದು ಫೈನಲಿ ಎದ್ದ ರಂಜು. ಮುಖ ಕಾಣಿ ಎಷ್ಟು ಪಾಪದ ಥರ ಇದ್ದ.
ಇಲ್ಲಿಂದ ಒನ್ ಕಿಲೋಮೀಟ್ರ್ ಈಚೆ ಹೋದ್ರೆ ನಮ್ಮ ಮನೆ ಬತ್ತು. ಬೇವರ್ಸಿ ನನ್ನ ಮಗ ಇಲ್ಲೆಲ್ಲ ಹೋಗ್ಬೇಡ ಬೋಳಿ ಮನೆ ಬಾ, ನನ್ನೊಟ್ಟಿಗೆ ಒಂದು ಎಪ್ಪತ್ತು ಕಿಲೋಮೀಟ್ರ್ ನಮ್ಮ ಮನೆಗೆ ಇದು ಮಾಡ್ತಿದ್ದ.
ಅಡ್ವೆಂಚರಸ್ ಆಗಿರತ್ತೆ ಬನ್ನಿ.
ಅಲ್ಲಿಗೆ ನಮಗೆಂತ ನಮ್ಮದು ಒಂದು ಚಾಲೆಂಜ್ ಇತ್ತು, ಸಾರಿ ರೆಸ್ಟ್ರಿಕ್ಷನ್ ಇತ್ತು. ಇದಿನ ಲೆವೆನ್ ಒಳಗೆ ಏರಿದ ಅಲ್ಲ, ಏರಿದ ಇರ್ಬೇಕು, ಇಲ್ಲಾಂದ್ರೆ ನನ್ನ ಮಗಂಗೆ.
ಲೆವೆನ್ ಒಳಗೆ ನೀವು ಇಲ್ಲಿ.